ಬ್ಯಾಡ್ ಟೈಮು ಹಂಗೆ ಆಗಾಯ್ತು. ಅವನು ಚಿಕ್ಕ ಹುಡುಗನಿಂದ ನೋಡಿರೋದು ನಾನು. ಅವ್ರ ಅಪ್ಪನ ಸ ಅಪ್ಪನಿಗೆ ಒಂದು ಸನ್ಮಾನ ಮಾಡಿದ್ವಿ ನಾವು. ಮಿನಿಸ್ಟ್ರುಗಳು ಏನೋ ಒಂದು ತೀರ್ಮಾನ ಮಾಡಿಬಿಟ್ಟು ಅವನ್ನ ರಿಲೀಸ್ ಮಾಡಬೇಕು. ಗ್ರಹಗತಿಗಳು ಸರಿ ಇಲ್ಲ ಅವನಿಗೆ, ಅದರಿಂದ ಆ ಥರ ಆಗಿರೋದು. darshan ನೇ ಕೊಡ್ಲಿ ಕಣ್ರಿ, darshan ಅವ್ನ ಹೆಂಡತಿ ಮಕ್ಕಳು ಸಾಕೋದು ಬಿಡ್ಬಾ ಅವನು ಪಾಪ ಸ್ವತಃ ಅವಳ ಹೆಂಡತಿ ಮಕ್ಕಳು ಎಲ್ಲೋಯ್ತಾಳೆ. ಅವನಾಗ ಅವನೇ ಮಾಡಿಲ್ಲ ಇದು, ಯಾರೋ ಬಡ್ಡಿ ಮಕ್ಕಳು ಕೇಡಿಗಳು ಇರ್ತಾರೆ ನೋಡ್ರಿ. ಕುಡ್ಗೆ ಅಂದಲ್ಲಿ ಏನಾಗಿದೆ ಆ ಥರ ಆಗಿರೋದು.
ಸೊ ನಿಮ್ಮ ಅಭಿಪ್ರಾಯ ಇದ್ರ ಬಗ್ಗೆ ಏನು ಹೇಳ್ತೀರಾ?
ಏ darshan ಒಳ್ಳೆನೇ ಬಿಡ್ರಿ ಅವನು ಪಾಪ.
ಓಕೆ
ಏನೋ ಬ್ಯಾಡ್ ಟೈಮು ಹಂಗೆ ಆಗಾಯ್ತು. ಅವನು ಚಿಕ್ಕ ಹುಡುಗನಿಂದ ನೋಡಿರೋದು ನಾನು. ಸುಮಾರು ಮೈಸೂರಲ್ಲಿದ್ದಾಗ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ನೋಡಿರೋದು ಅವನ ನಾನು. ಅವ್ರ ಅಪ್ಪನ ಸ ಅಪ್ಪನಿಗೆ ಒಂದು ಸನ್ಮಾನ ಮಾಡಿದ್ವಿ ನಾವು. ಸನ್ಮಾನ ಮಾಡಿದಾಗ ಅವರು ಒಂದು ಹತ್ತು ವರ್ಷದ ಹುಡುಗ ಏನೋ ಅವಾಗ, ಆವಾಗಿಂದನೂ ನೋಡಿದ್ದೀನಿ ಅವನ್ನ. ಒಳ್ಳೆ ಹುಡುಗ, ಒಳ್ಳೆ ಆ್ಯಕ್ಟ್ರು, ಚೆನ್ನಾಗಿ ಅಭಿನಯಿಸ್ತಾನೆ, ಒಳ್ಳೆ ಪಿಕ್ಚರ್ಗಳು ಬರ್ತಾಯಿದ್ದೆ ಒಂದು. ಆದರೆ ಪಾಪ ಏನೋ ಬ್ಯಾಡ್ ಟೈಮು, ದೇವ್ರು ಒಳ್ಳೇದು ಮಾಡಲಿ, ಆರೋಗ್ಯ ಐಶ್ವರ್ಯ ಕೊಟ್ಟು ದೇವ್ರು ಒಳ್ಳೇದು ಮಾಡಲಿ ಅವನಿಗೆ. ಜಲ್ದಿ ರಿಲೀಸ್ ಆಗಲಿ, ಅವ್ರ ಪಿಕ್ಚರ್ಗಳೆಲ್ಲ ಇನ್ನೂ ಬರಲಿ, ನಾವೆಲ್ಲ ನೋಡ್ತೀವಿ, ಹಿರಿಯರೆಲ್ಲ ನೋಡ್ತೀವಿ, ಅವ್ರ ಆಶೀರ್ವಾದ ಮಾಡ್ತೀವಿ, ಚೆನ್ನಾಗಿರಲಿ. ರೈಟ್.
ಸರ್, ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್? ಚಾರ್ಜ್ ಶೀಟಲ್ಲಿ ಇವಾಗ
ಚಾರ್ಜ್ ಶೀಟೆಲ್ಲ ಅದೆಲ್ಲ ಗೌರ್ಮೆಂಟ್ ಇವರು ಮಂತ್ರಿಗಳೆಲ್ಲ ತೀರ್ಮಾನ ಮಾಡಿ ಅವನಿಗೆ ಕಳಿಸ್ಬೇಕಂದ್ರೆ ಇದು ಮಾಡ್ಬೇಕು ಅವನಿಗೆ. ಮಿನಿಸ್ಟ್ರುಗಳು ಏನೋ ಒಂದು ತೀರ್ಮಾನ ಮಾಡಿಬಿಟ್ಟು ಅವನ್ನ ರಿಲೀಸ್ ಮಾಡಬೇಕು.
ಕೋರ್ಟ್ ಅದು ತೀರ್ಮಾನ ಇವ್ರು ಯಾಕೆ ಮಾಡ್ತಾರೆ?
ಅಲ್ಲ ಅದೇ ಹೇಳಿದ್ದು, ಅವರು ಒಂದು ತಗೋಬೇಕು, ಇದು ತಗೋಬೇಕು, ಇದು ಚಾರ್ಜ್ ತಗೋಬೇಕು. ಅವರು ತಗೊಂಡು ಏನೋ ಒಂದು ಬ್ಯಾಡ್ ಟೈಮ್ ಆಗೈತೆ ಬಿಟ್ಬಿಡಿ, ಎಷ್ಟೋ ದುಡ್ಡು ಗೌರ್ಮೆಂಟವ್ರು ಕಟ್ಟಿಸ್ಕೊಂಡು ಬಿಟ್ಬಿಡಿ ಅಂದ್ಬಿಟ್ಟು ಇದು ಮಾಡಬೇಕು ಅಷ್ಟೆ.
ಸರ್ ಇವಾಗ ಕೊಲೆ ಮಾಡಿರೋದು ಅಂದ್ರೆ ಕ್ರೂರವಾಗಿ ಕೊಲೆ ಮಾಡಿದ್ದಾರೆ ಅಂದ್ಬಿಟ್ಟು ಚಾರ್ಜ್ ಶೀಟಲ್ಲಿ ಮೆನ್ಷನ್ ಮಾಡಿದ್ದಾರೆ. ಸೊ ಅದಕ್ಕೆ ಶಿಕ್ಷೆ ಆಗ್ಬಾರ್ದು ಅಂತ ಹೇಳ್ತೀರಾ ನೀವು ಹಾಗಾದ್ರೆ?
ಕೊಲೆ ಮಾಡಿರೋ ಅಂದರೆ ಅದೇ ಹೇಳ್ದ, ಅದೇ ಏನು ಶಿಕ್ಷೆ ಆಗಬೇಕು ಅಂದರೆ ಏನು ಮಾಡ್ತೀರಿ?
ಶಿಕ್ಷೆ ಆಗ್ಬೇಕಾ ಆಗ್ಬಾರ್ದು?
ಅನ್ಎಕ್ಸ್ಪೆಕ್ಟಾಗಿ ಆಗಿರೋದು, ಅವ್ನು ಮಾಡಬೇಕು ಅಂತ ಮಾಡಿಲ್ಲ.
ಹ್ಮ್
ಏನೋ ಬ್ಯಾಡ್ ಟೈಮು, ಅವನಿಗೆ ಗಳಿಗೆ ಚೆನ್ನಾಗಿಲ್ಲ ಅಂದು, ಗ್ರಹಗತಿಗಳು ಸರಿ ಇಲ್ಲ ಅವನಿಗೆ, ಅದರಿಂದ ಆ ಥರ ಆಗಿರೋದು.
ಹ್ಮ್
ಇಲ್ಲ ಅಂದರೆ ಸುಮ್ಮ ಸುಮ್ಮನೆ ಹಂಗೆ ಆಗಲ್ಲ ಅದು.
ಹ್ಮ್
ಗ್ರಹಗತಿ ಯಾವಾಗ ಅವನಿಗೆ ಕೆಟ್ಟದಾಯ್ತದೋ ಆವಾಗಲೇ ಒಬ್ರನ್ನ ಕೊಲೆ ಮಾಡೋದು, ಜಗಳಗಳಾಗೋದು, ಇವೆಲ್ಲ ಅದೇ ಆಗೋದು. ಅವನು ಒಳ್ಳೆಯವನೇ ಅವನು, ಚಿಕ್ಕ ಹುಡುಗರಿಂದ ನೋಡಿರೋದು ಒಳ್ಳೆಯವನೇ ಅವನು.
ಹ್ಮ್
ಏನೋ ಬ್ಯಾಡ್ ಟೈಮು, ಎಲ್ಲ ದೇವ್ರು ಒಳ್ಳೇದು ಮಾಡಲಿ ಅವನಿಗೆ, ಅವನಿಗೆ ಬಿಡುಗಡೆ ಆಗಲಿ, ಬಿಡುಗಡೆ ಆಗ್ಬಿಟ್ಟು ಇನ್ನೂ ಪಿಕ್ಚರ್ಗಳು ಬರಲಿ, ನಾವೆಲ್ಲ ನೋಡ್ತೀವಿ ಒಂದು. Okay.
thank you sir. Sir ನಿಮ್ಗೆ ಏನನ್ಸುತ್ತೆ ಸರ್, ನೀವೇನು ಹೇಳ್ತೀರಾ
ಸಾಕಪ್ಪ, ಏನು ಅವನು ಅವ್ನು ಹೇಳಿದ ಅವ್ರು ಹೇಳಿದ್ದು ಸರಿ ನಮ್ಮದು ನಮ್ಮದು ಅದೇ.
ಸರ್? ಈ ಈ ಈ ಕೇಸ್ ಬಗ್ಗೆ ಏನನ್ಸುತ್ತೆ ನಿಮಗೆ? ಈಗ ಚಾರ್ಜ್ ಶೀಟ್ ಬರಲಿ ಅಂತ ಹೇಳ್ತಾ ಇದ್ರು
ಏನಕ್ಕೆ ಕೇಸಲ್ಲ, ಕೆಲ ಚಾರ್ಜ್ ಶೀಟ್ ಬರಲಿ, ಅದು ಶಿಕ್ಷೆ ಅದು ಏನಾಗುತ್ತೆ ಶಿಕ್ಷೆ ಕೊಡಲಿ, ಅನುಭವಿಸಿ ಬರಲಿ ಅಂತಂದರೆ ಆ ಶಿಕ್ಷೆಯನ್ನು ಮಾಡ್ಕೊಂಡು ಬರಲಿ, ಮನ
ಅದೇ ದುಡ್ಡು ಎಷ್ಟು ಗೌರ್ಮೆಂಟ್ ಕಟ್ಸ್ಕೊಳ್ಳಿ, ಒಂದು ಒಂದು ಹತ್ತು ಲಕ್ಷನ ಇಪ್ಪತ್ತು ಲಕ್ಷನ ಕಟ್ಸ್ಕೊಳ್ಳಿ, ಬಿಡು ಬಿಡುಗಡೆ ಮಾಡಿ.
ಸರ್, ಇವ್ರು ಹೇಳ್ದಂಗೆ ರಿಲೀಸ್ ಮಾಡ್ಬೇಕು ಅಂತೀರಾ?
ಬರಲಿ ಒಳಗಡೆ. ಎಲ್ಲಿ ರಿಲೀಸ್ ಮಾಡಿ ಅಂತ ಹೇಳಲ್ಲ, ಅವ್ನು ಶಿಕ್ಷೆ ಅನುಭವಿಸಿ ಬರಲಿ, ತೊಂದರೆ ಇಲ್ಲ, ಏನಿಲ್ಲ.
ಏನ್ ಶಿಕ್ಷೆ ಕೋರ್ಟಲ್ಲಿ ಏನ್ ಶಿಕ್ಷೆ ಆಗುತ್ತೋ ಅದು?
ಏನು ಆಗುತ್ತೆ, ಅದು ಆಗ ಆಗಬೇಕದು, ಹೌದು ಆಗುತ್ತೆ, ಅದು ತಪ್ಪೇನಿಲ್ಲ.
ಈ ನಡವಳಿಕೆ ಬಗ್ಗೆ ಏನ್ ಹೇಳ್ತೀರಾ ನೀವು, darshan ಅವ್ರು ಈ ಕೆಲಸ ಮಾಡಿರೋದ್ರ ಬಗ್ಗೆ?
ಯಾ ಏನೋ ಅದು ಯಾಕೆ ಮಾಡಿದ್ರು ಏನು ಅಂತ ಗೊತ್ತಿಲ್ಲ, ಅದು ನಮಗೇನೋ ಗೊತ್ತ ಅನ್ನೋ ಅನುಭವ ಏನಿಲ್ಲ ಅವ್ರಿಗೆ.
ಓಕೆ
ಅದು ಹೆಂಗೆ ಅಂತ ಮಾಡಿದ್ರು, ಯಾಕೆ ಮಾಡಿದ್ರು, ತಿಳಿದೋ ತಿಳಿದ ಮಾಡಿದ್ರು ಅದು ಗೊತ್ತಿಲ್ಲ ನಮಗೆ, ಹೇಳ್ ಹೇಳಲಿಕ್ಕೆ ಬರಲ್ಲ ಅದನ್ನು. ಹಾಂ ಸರಿ.
ಸರ್, ನಿಮ್ಗೆ ಏನಿದೆ ಸರ್ ಈ ಈ ಒಂದು ಘಟನೆ ಮಾಡಿರೋದಕ್ಕೆ darshan ಅವರು?
ಘಟನೆ ಮಾಡಿದಾನೆ ಅಂದರೆ ಏನು ಮಾಡ್ತೀರಿ, ಮಾಡಿಬಿಟ್ಟಾನೆಲ್ಲ. ಈಗ ಈಗ ಅವನಿಗೆ ಶಿಕ್ಷೆ ಕೊಡ್ತಾರೆ, ಏಳು ವರ್ಷನ ಐದು ವರ್ಷನ ಜೈಲಿಗೆ ಹಾಕ್ತಾರೆ, ಜೈಲಲ್ಲಿ ಅನುಭವಿಸ್ಬೇಕು. ಅದನ್ನು ಸ್ವಲ್ಪ ಕಮ್ಮಿ ಮಾಡ್ಕೊಂಡು ಬಿಡುಗಡೆ ಮಾಡಿ ಅಂತಲೇ ಹೇಳ್ತಾ ಇರೋದು ನಾನು ಅಷ್ಟೇ, ಇನ್ನೇನಿಲ್ಲ.
ಶಿಕ್ಷೆ ಕಮ್ಮಿ ಆಗ್ಬೇಕು ನಿಮ್ ಪ್ರಕಾರ?
ಶಿಕ್ಷೆ ಕಮ್ಮಿ ಆಗಬೇಕು ಪಾಪ, ಯಾಕಂದರೆ ಒಬ್ಬ ಆ್ಯಕ್ಟ್ರ್ ಅಲ್ವಾ ಅವನು, ಕಲಾವಿದ, ಆ್ಯಕ್ಟಿಂಗ್ ಚೆನ್ನಾಗಿ ಮಾಡ್ತಾನೆ ಕಲಾವಿದ. ಏನೋ ಒಂದು ಬ್ಯಾಡ್ ಟೈಮಲ್ಲಿ ಹಂಗೆ ಆಗೋದು, ಇನ್ಮೇಲೆ ಮಾಡಬೇಡ ಅಂತ ಹೇಳಿ ಜನಗಳೆಲ್ಲ ಅವನಿಗೆ ಒತ್ತಾಯ ಮಾಡಿ ಹೇಳ್ತಾರೆ. ಇನ್ಮೇಲೆ ಆರಾಮಾಗಿ ಚೆನ್ನಾಗಿರ್ತಾನೆ, ಪಿಕ್ಚರ್ಗಳು ಮಾಡ್ತಾ ಇರ್ತಾನೆ, ನೋಡ್ತಾ ಇರ್ತೀವಿ, ಆರಾಮಾಗಿ ಚೆನ್ನಾಗಿರ್ತಾನೆ.
ಅಂದ್ರೆ ಈ ಕೊಲೆ ಆಗಿರೋ ವ್ಯಕ್ತಿಗೆ ಏನ್ ಪರಿಹಾರ ಸಿಗುತ್ತೆ ಸರ್? ಈ ತರ ಹ್ಮ್
ಒಂದು ಒಂದು ಇಪ್ಪತ್ತು ಲಕ್ಷ ಕೊಡಲಿ, ಇಪ್ಪತ್ತೈದು ಇಪ್ಪತ್ತೈದು ಲಕ್ಷ ಕೊಟ್ಬಿಡ್ಲಿ ಅವನಿಗೆ.
ಯಾರು ಕೊಡೋದು?
ಇವರೇ ಕೊಡಲಿ, ದರ್ಶನೇ ಕೊಡಲಿ.
ಯಾರು darshan ಕೊಡಲಿ?
ಹಾಂ, ದರ್ಶನೇ ಕೊಡಲಿ ಕಣ್ರಿ. darshan ನಾನು ಹೆಂಡ್ತಿ ಮಕ್ಕಳು ಸಾಕೋದು ಬೇಡವಾ ಅವನು ಪಾಪ ಸ್ವತಃ ಅವಳ ಹೆಂಡ್ತಿ ಮಕ್ಕಳು ಎಲ್ಲೋಯ್ತಾಳೆ. ಒಂದು ಇಪ್ಪತ್ತೈದು ಲಕ್ಷ ಕೊಡಲಿ, ಅಷ್ಟೊಂದು ಕೋಟಿಗಟ್ಟಲೆ ಸಂಪಾದನೆ ಮಾಡ್ತಾನೆ ನಾನು, ಕೊಡಲಿ ಇಪ್ಪತ್ತೈದು ಲಕ್ಷ. ಪಾಪ ಏನೋ ಒಂದು ಅಂಗಡಿ ಗಿಂಗಡಿ ಮಾಡ್ಕೊಂಡು ಜೀವನ ಮಾಡ್ಕೊಂಡು ನನ್ನ ಮಗನ ಚೆನ್ನಾಗಿ ಸಾಕೊಂಡು ಅವ್ನು ಚೆನ್ನಾಗಿ ಬೆಳೆಸ್ಕೊಂಡು ಇರ್ತಾರೆ.
ಹ್ಮ್
ಏನೂ ಮಾಡೋಕ್ಕಾಗಲ್ಲ, ಆಗೋಯ್ತು, ಟೈಮ್ ಆಗೋಯ್ತು ಪಾಪ. ಏನು ಮಾಡ್ತೀವಿ ಈಗ? ಇವನ್ನೇ ಯಾರು ಕೊಲೆ ಮಾಡ್ಬಿಟ್ಟಿದ್ರೆ ಏನು ಮಾಡ್ತೀರಿ?
ಹ್ಮ್
ದರ್ಶನ್ನೇ ಕೊಲೆ ಮಾಡ್ಬಿಟ್ಟಿದ್ರೆ ಏನು ಮಾಡ್ತೀರಿ?
ಹ್ಮ್
ಯಾರೋ ಒಬ್ರು ಅಲ್ವಾ? ಅದರಿಂದ ಅದೆಲ್ಲ ಒಂದು ಬ್ಯಾಡ್ ಟೈಮು, ಕೆಟ್ಟಗಳಿಗೆ ಆಕ್ಸಿಡೆಂಟ್ ಆಗೋದು, ಈ ಕೊಲೆಗಾಗೋದು, ಜಗಳಗಾಲಾಗೋದು, ಇವೆಲ್ಲ ಒಂದು ಕೆಟ್ಟ ಗಳಿಗೆ.
ಹ್ಮ್ ಹ್ಮ್
ಗ್ರಹಗತಿಗಳು ಯಾವತ್ತೂ ಚೆನ್ನಾಗಿಲ್ದಿದ್ದಾಗ ಮನುಷ್ಯನ ಅವಾಯ್ಡ್ ಮಾಡ್ತದೆ ಅದು, ಅದನ್ನ ಕೆಡಿಸುತ್ತೆ.
ಹ್ಮ್
ಅದಕ್ಕೆ ನಾವೆಲ್ಲ ದೇವ್ರನ್ನ ಭಕ್ತಿಯಿಂದ ಪೂಜೆ ಮಾಡಿ ಇದು ಮಾಡಿ ಹೊಲ್ಸ್ಕೊಂಡು ಇದು ಮಾಡಿ ಇನ್ಮೇಲೆ ಮಾ ಇನ್ನು ಆಗಲ್ಲಪ್ಪ, ಇನ್ಮೇಲೆ ಒಳ್ಳೇದು ಮಾಡಲಿ, ಇನ್ನು ಚೆನ್ನಾಗಿರಲಿ, ಅವ್ನಿಗೆ ಏನಾದ್ರು ಪರಿಹಾರ ಕೊಡಿ. ಒಂದು ಇಪ್ಪತ್ತೈದು ಲಕ್ಷನ ಮೂವತ್ತು ಲಕ್ಷನ ಪರಿಹಾರ ಕೊಡಲಿ ಅವ್ನಿಗೆ. ದರ್ಶನ್ಗೆ ಹೇಳಿ, ನಾನು ನಾನು ನಾನೇ ಹೇಳ್ದೆ ಅಂತ ಹೇಳಿ, ರಾಘವೇಂದ್ರ ರೈಲ್ವೆ ಅಂತ ಹೇಳಿ ಅವ್ನಿಗೆ.
ಹ್ಮ್
ಮಾ ನಾನು ಹೇಳ್ತೀನಿ, ನಾನು ಮಾತಾಡೋಕೆ ಹೇಳಿ, ನಾನು ಮಾತಾಡ್ತೀನಿ ನನಗೆ. ನಮ್ಮ ಪಕ್ಕ ಪ್ರಕಾರ ಅಂದರೆ ಒಂದು ಎರಡು ಮೂರು ವರ್ಷ ಶಿಕ್ಷೆ ಕೊಡ್ಬೋದು,
ಕೇಸಲ್ಲಿ ಓಕೆ, ನಾ ಇಟ್ಕೋತೀನಿ, ಮಾತಾಡಿ.
ಹನ್ನೆರಡು ವರ್ಷನೇ ಇರ್ಬೋದು. ನಾನು ಒಬ್ಬ ಕಲಾವಿದ ಅಲ್ವೇನ್ರಿ, ಇದು ಬಿಡಿ ಬಿಡಿ, ಒಬ್ಬ ಒಬ್ಬ ಕಲಾವಿದ ಅಲ್ವೇನ್ರಿ, ಅವನಿಗೆ ಲಕ್ಷಾಂತರ ಅಭಿಮಾನಿಗಳವ್ರೆ.
ನಾ ಇಟ್ಕೋತೀನಿ, ಮಾತಾಡಿ, ಆರಾಮಾಗಿ ಮಾತಾಡಿ ಸರ್, ಬಿಡಿ. ಹ್ಮ್ ಹ್ಮ್
ಈಗ ರಾಜ್ಕುಮಾರ್ನ ವೀರಪ್ಪ ಹೊತ್ಕೊಂಡಾಗ ಎಷ್ಟು ಜನ ಅವನಿಗೆ ಸಪೋರ್ಟ್ ಮಾಡಿ ಇಡೀ ಕರ್ನಾಟಕನೇ ಇದು ಮಾಡ್ಬಿಟ್ರು.
ಹ್ಮ್
ಅಂಥ ದೊಡ್ಡ ಕಲಾವಿದ ರಾಜ್ಕುಮಾರು. ಅವನು ಪಾಪ ಕೊರಗಿ ಕೊರಗಿ ಕೊನೆಗೆ ಅವನೇ ಪ್ರಾಣ ಬಿಟ್ಬಿಟ್ಟ ರಾಜ್ಕುಮಾರ್.
ಹ್ಮ್
ಅಂಥದ್ದಲ್ಲಿ ಇದೆಲ್ಲ ಯಾವ ಲೆಕ್ಕ ಇದು? ಏನೋ ಬ್ಯಾಡ್ ಲಕ್ ಒಂದು, ಏನೋ ಪಾಪ ಮಾ ಯಾರೋ ಯಾರೋ ಹೇಳ್ಕೊಟ್ಟು ಮಾಡ್ತಿರೋದು ಅವನಿಗೆ, ಅವನಾಗ ಅವನೇ ಮಾಡಿಲ್ಲ ಇದು.
ಹ್ಮ್ ಹ್ಮ್
ಯಾರೋ ಬಡ್ಡಿ ಮಕ್ಕಳು ಕೇಡಿಗಳು ಇರ್ತಾರೆ ನೋಡ್ರಿ.
ಹ್ಮ್
ಈಗ ಒಬ್ರಿಗಿಂತ ಒಬ್ರು ಆಗಲ್ಲ ಆ್ಯಕ್ಟ್ರುಗಳು.
ಹ್ಮ್
ಈಗ ವಿಷ್ಣುವರ್ಧನ್ ಕಡೆ ರಾಜ್ಕುಮಾರ್ ಆಗ್ತಾಯಿಲ್ಲ, ರಾಜ್ಕುಮಾರ್ ಕಡೆ ವಿಷ್ಣುವರ್ಧನ್ ಆಗ್ತಿಲ್ಲ ಅಭಿಮಾನಿಗಳು.
ಹ್ಮ್
ಅವಾಗೆಲ್ಲ ಹೆಂಗಿದ್ರು ಅವರು?
ಹೌದು.
ಆ ಥರ ಇದೊಂದು ಕೇಸು.
ಹ್ಮ್
ಇದೇನಾಗ್ಬಿಟ್ಟಿದೆ ಅಂದರೆ ಯಾರೋ ಹೇಳ್ಕೊಟ್ಟು ಇವನಿಗೆ ಮಾಡಿಸಿರೋದು, ಇವನಾಗ ಇವನಾಗ ಹೋಗಿಲ್ಲ ಅದು.
ಹ್ಮ್
ಅದು ಗ್ರಹಗಳು ಸರಿ ಇಲ್ದಿದಾಗ ಇವನಿಗೆ ಈ ಥರ ತೊಂದರೆಗಳಾಗಿದೆ.
ಹ್ಮ್
ಇವನಿಗೆ ಇನ್ನೂ ಪರಿಹಾರ ಮಾಡಿ ಗೌರ್ಮೆಂಟ್ನವರು ಏನಾರು ಒಂದು ತೀರ್ಮಾನ ಮಾಡಿ ಒಂದು ಮೂರು ವರ್ಷ ಶಿಕ್ಷೆ ಕೊಟ್ಬಿಟ್ಟು ಇಲ್ಲ ಒಂದು ದಂಡ ಕಟ್ಸ್ಕೊಳ್ಳಿ.
ಹ್ಮ್
ಈಗ ದಂಡಗಳು ಎಷ್ಟೋ ಜನ ಕೊಲೆ ಮಾಡ್ಬಿಟ್ಟು ಏಳು ವರ್ಷ ಇದ್ಬಿಟ್ಟು ದಂಡ ಕಟ್ಸ್ಕೊಳ್ಳೋದಿಲ್ವೇ, ಹಾಗೆ ಕಟ್ಸ್ಕೊಳ್ಳಿ ಇವನ ಕೈಲಿ ದಂಡ ಒಂದು ಕೋಟಿ ಕೊಡಲಿ ಗೌರ್ಮೆಂಟ್ಗೆ, ಕೊಟ್ಬಿಟ್ಟು ಇವನು ಬಿಡುಗಡೆ ಮಾಡಲಿ.
ಹ್ಮ್ ಹ್ಮ್
ಬಿಡುಗಡೆ ಮಾಡಿ ಅವ್ನ ಜೀವನ ಮಾಡಿ ಆ ಯಮ್ಮಂಗೆ ಎಷ್ಟೋ ಒಂದು ಮೂವ ಇಪ್ಪತ್ತೈದು ಲಕ್ಷನ ಮೂವತ್ತು ಲಕ್ಷನ ಜೀವನಾಂಶ ಕೊಟ್ಬಿಟ್ಟು ಒಂದು ಅಂಗಡಿ ಅಂಗಡಿ ಇಟ್ಕೊಂಡು ವ್ಯಾಪಾರ ಮಾಡಿ ಅವ ಗಂಡನೇ ನೆಕ್ಸ್ಟ್ ನೆಕ್ಸ್ಟು ಅವನೇ ಹುಡ್ತಾನೆ, ಅವನೇ ಹುಡ್ತಾನೆ.
ಹ್ಮ್
ಆ ಯಮ್ಮನ ಹೊಟ್ಟೆ ಒಳಗೆ ಆ ಗಂಡನೇ ಹುಡ್ತಾನೆ.
ಹ್ಮ್
ಹುಟ್ಟಿ ಅವನು ಚೆನ್ನಾಗಿ ಬೆಳೆದು ದೊಡ್ಡ ಸ ಇದಾಗ್ತಾನೆ, ಅವನು ಅಭಿವೃದ್ಧಿ ಆಗ್ತಾನೆ ಬಿಡಿ.
ಹ್ಮ್ ಕೊಲೆ ಮಾಡಿ ಕಾಸು ಕೊಟ್ರೆ ಸರಿ ಹೋಗುತ್ತೆ ಹಂಗಾದ್ರೆ
ಹಾಂ,
ಅದೇ
ಕೊಲೆ ಮಾಡೋದು ಅಲ್ಲಲ್ಲ, ಕೊಲೆ ಮಾಡಿದ್ರೆ ಅದು ಅನ್ಎಕ್ಸ್ಪೆಕ್ಟಾಗಿ ಆಗಿರೋದು ಕೊಲೆ.
ಶಿಕ್ಷೆ ಏನ್ ಆಗೋದ್ ಬೇಡ. ಹ್ಮ್
ಇನ್ನೇನು ಈಗ ನಾನು ನಿಮ್ಗೆ ಬೇಕು ಬೇಕು ಅಂತ ಚುಚ್ಬಿಡ್ತೇನೆ,
ಹ್ಮ್
ಯಾರ ತಪ್ಪು ಮಾಡಿ ಇವ್ರು ಹೇಳ್ಕೊಟ್ಟಿರ್ತಾನೆ, ಏಯ್ ಮಾಡು ಅವ್ನು ಹೊಡೆದು ಸಾಯಿಸ್ಬಿಡು, ಅವನು ಆ ಥರ ಮಾಡಾನೆ, ನಿನಗೆ ಕುಡಿಸ್ತೀನಿ, ಕುಡ್ಗೆ ಅಂದಲ್ಲಿ ಏನಾಗಿದೆ ಆ ಥರ ಆಗಿರೋದು.
ಹ್ಮ್ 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 ಹ್ಮ್
ಈಗ ನಾನು ಚೆನ್ನಾಗಿದ್ದಾಗ ನಾನು ಆ ಥರ ಮಾಡೋಕ್ಕಾಗತ್ತೇನ್ರಿ?
ಹ್ಮ್
ಇಲ್ಲ. ಅದರಿಂದ ಗೌರ್ಮೆಂಟವ್ರು ಏನೋ ತೀರ್ಮಾನ ತಗೊಂಡು ಅದನ್ನ ಬಿಡುಗಡೆ ಮಾಡಿ ಪಿಕ್ಚರ್ಗಳೆಲ್ಲ ಓಡಂಗೆ ಮಾಡಿ ಏನೋ ಪರಿಹಾರ ಮಾಡಿ ಕೊಟ್ಬಿಡ್ಲಿ
ಕೋರ್ಟ್ ಅದು ಕೋರ್ಟ್ ಮಾಡೋದು, ಅದು ಗೌರ್ಮೆಂಟ್ ಕೊಡುತ್ತೆ,
ಹ್ಮ್ ಹ್ಮ್
ಕೊಟ್ಬಿಡ್ಲಿ.
ಕೋರ್ಟ್ ಶಿಕ್ಷೆ ಕೊಡೋದು.
ಕೋರ್ಟಲ್ಲಿ ಎಷ್ಟು ಶಿಕ್ಷೆಗೆ ದಂಡ ಕಟ್ಟಬೇಕೋ ಕಟ್ಬಿಡ್ಲಿ ಅವನು.
ಹ್ಮ್
ಒಂದು ಕೋಟಿನೋ ಒಂದೂವರೆ ಕೋಟಿನೋ ಕಟ್ಟಲಿ.
ಹ್ಮ್
ಇವ್ರಿಗೆ ಪ ಪರಿಹಾರ ಈ ಅಮ್ಮಂಗೆ ಎಷ್ಟು ಕೊಡ್ಬೇಕು ಗೌರ್ಮೆಂಟವರು ಆ ಗೋ ಕೋರ್ಟೇ ತೀರ್ಮಾನ ಮಾಡ್ಬಿಡ್ಲಿ ಬಿಡ್ರಿ.
ಹ್ಮ್
ಈ ಅಮ್ಮಂಗೆ ಎಷ್ಟು ಪರಿಹಾರ ಮಾಡ್ಬೇಕು ಅವ್ನು ಕೊಡ್ತಾನೆ, ದುಡ್ಡೈತೆ ಕೊಡ್ತಾನೆ. ಇಲ್ಲ ಯಾರು ಪ್ರೊಡ್ಯೂಸರ್ಗಳು ಸೇರಿ ಕೊಟ್ಟು ಇದು ಮಾಡಿ ಅದನ್ನ ಬಿಡ್ಸ್ಕೊಂಡು ಮಾಡಿ ಪಿಕ್ಚರ್ ರಿಲೀಸ್ ಮಾಡ್ತಾರೆ.
ಶಿಕ್ಷೆ ಆಗೋದ್ ಬೇಡ ಹಂಗಾದ್ರೆ, ದುಡ್ಡು ಕೊಟ್ಟು ಬಿಟ್ಬಿಡ್ರಿ ಅಂತೀರ.
ಶಿಕ್ಷೆ ಬೇಡ ಕಣ್ರಿ, ಅವನಿಗೂ ಹೆಂಡ್ತಿ ಮಕ್ಕಳೆಲ್ಲ ಅವರೆಲ್ಲ ಬೇಡ ಅವರು.
ನಂಗೆ ಆಗ್ಬಿಟ್ರೆ ಇನ್ನೇನು ಇಲ್ಲ.
ಸತ್ತೋದ್ರಂಗೆಲ್ವ ಹೆಂಡತಿ ಮಕ್ಕಳು, ಅವ್ನಿಗೆ ಹೆಂಡತಿ ಮಕ್ಳು ಸತ್ತೋದ್ರಂಗೆಲ್ವ ಹೆಂಡತಿ ಮಕ್ಕಳು.
ಆ ಏ ಅದೇ ಹೇಳ್ದಲ್ಲ ನಾನು, ಅನ್ಎಕ್ಸ್ಪೆಕ್ಟಾಗಿ ಆಗಿರೋದು ಅವಲ್ಲ.
ಯಾ ಯಾತಕ್ಕೋಸ್ಕರ ಮಾಡ್ದ, ಯಾವ ಉದ್ದೇಶಕ್ಕೋಸ್ಕರ ಮರ್ಡ್ರ್ ಮಾಡ್ದ, ಅದಕ್ಕೆ ಯಾಕಲ್ಲ ಮರ್ಡ್ರ್ ಮಾಡ್ರು ಅಲ್ವಾ?
ಅವನಾಗ ಅವನೇ ಮಾಡಿಲ್ಲ, ಅವನಾಗ ಅವನೇ ಮಾಡಿಲ್ಲ, ಅವನಾಗ ಅವನೇ ಮಾಡಿಲ್ಲ, ಯಾರೋ ಹೇಳ್ಕೊಟ್ಟು ಮಾಡ್ಸಿರೋದು.
ಯಾಕೆ ಹೇಳ್ಕೊಡ್ತಾರೆ? ಮಡಿಕೊಂತ ಹೇಳ್ಕೊಟ್ಟಿದ್ರ ಆ ಯಮ್ಮನ್ನ ಯಾರೋ ಮಡಿಕೊಂತ ಹೇಳ್ಕೊಟ್ಟಿದ್ರ ಅವರು, ಆ ಯಮ್ಮನ ಜೊತೆ ಇರು ಅಂತ ಹೇಳ್ಕೊಟ್ಟಿದ್ರ ಯಾರಾದ್ರು ಅಲ್ವಾ?
ಮಡಿಕೊಂಡಿಲ್ಲ ಅವನು,
ಅವ್ನು ಮಾಡಿದ್ದು ಅವನದೇ ತಪ್ಪದು.
Thank you.
ಅವನು ಯಾರು ಮಾಡಿಕೊಂಡಿದ್ದ ನಮ್ಗೆ, ನಾವು ನೋಡಕ್ ಹೋಗಿದ್ವಾ ಏನೋ.
ಅಲ್ಲ, pavithra gowda ಅವ್ರು ಯಾಕೆ ಅವ್ರ ಜೊತೆ ಇರು ಅಂತ ಹೇಳಿದ್ರ?
ನಾನು ಅವಾಗ ಮೈಸೂರಲ್ಲಿದ್ದಾಗ ಚಿಕ್ಕ ಹುಡುಗರನ್ನ ನೋಡಿದ್ದೆ ಅಂತ ರೈಲ್ವೆ ಡಿಪಾರ್ಟ್ಮೆಂಟ್, ನಾನು ರೈಲ್ವೆ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಾ ಇದ್ದಾಗ ಅವರಪ್ಪ ರೈಲಲ್ಲಿ ಹೋಗ್ತಾ ಇದ್ದಾಗ ಇವನು ಚಿಕ್ಕ ಹುಡುಗ, ಹತ್ತು ವರ್ಷದ ಹುಡುಗ ಅವಾಗ ಅವನು.
ಇಬ್ರು ಹೆಂಡತಿ ಮಡಿಕೊಂಡ್ರೆ ಇನ್ನೇ ಅವನೇ ಮಾಡಿರೋದು, ಅವಂದೇ ಅದು.
ಹ್ಮ್.
ಅವಾಗಿಂದ ನೋಡಿರೋದು. ಏನೋ ಒಂದು ಬಾಡಿಗೆ ಇದು ಮಾಡಿದೆ ಅಷ್ಟೇ, ಇನ್ನೇನಿಲ್ಲ.